ತಾಯಿಯನ್ನು ಕಳೆದುಕೊಂಡ ಮಗುವಿನ ಶೋಕ ಗೀತೆ. ತಾಯೇ ನೀನು ಮರೆಯಾಗಿ ಹೋಗಿ ನನ್ನಿಂದ ದೂರಾದೆಯ, ಕೊನೆಯಾಗದ ಕಣ್ಣೀರಿದು, ಗುಣವಾಗದ ಗಾಯ ಇದು, ನನ್ನ ಬಾಳಿಗೆ ನಿನ್ನ ಕಾಣಿಕೆ, ನನ್ನ ಬಾಳಿಗೆ ನಿನ್ನ ಕಾಣಿಕೆ, ಬರಿ ನೋವು ಬರಿ ನೋವು ಬರಿ ನೋವು. ಉಸಿರು ಚಲನೆ ಮರೆತಂತಿದೆ, ಎದೆಯ ಒಳಗೆ ನರಳಾಡಿದೆ, ಹಕ್ಕಿಯ ಗೂಡಿಗೆ ಹಾವೊಂದು ಬಂದು ತತ್ತಿಯ ತಿಂದೀತು ಆಹಾರವೆಂದು, ಬರಿದಾಯಿತು ಬರಡಾಯಿತು, ಬರಿದಾಯಿತು ಬರಡಾಯಿತು, ನಮಗೂಡು ನಮಗೂಡು ನಮಗೂಡು. ತಾಯೇ ನೀನು ಮರೆಯಾಗಿ ಹೋಗಿ ನನ್ನಿಂದ ದೂರಾದೆಯ, ಕೊನೆಯಾಗದ ಕಣ್ಣೀರಿದು, ಗುಣವಾಗದ ಗಾಯ ಇದು, ನನ್ನ ಬಾಳಿಗೆ ನಿನ್ನ ಕಾಣಿಕೆ, ನನ್ನ ಬಾಳಿಗೆ ನಿನ್ನ ಕಾಣಿಕೆ, ಬರಿ ನೋವು ಬರಿ ನೋವು ಬರಿ ನೋವು. ಕನಸು ಕರಗಿ ಕಥೆಯಾಗಿದೆ, ಉಳಿದ ಪುಟವೂ ಬರಿದಾಗಿದೆ, ಯಾರಿಟ್ಟ ಶಾಪಕ್ಕೆ ನನಗಿಂತ ಶಿಕ್ಷೆ, ಓ ದೇವ ಯಾಕಿಂತ ಅಗ್ನಿ ಪರೀಕ್ಷೆ, ವಿಧಿಯಾಟಕ್ಕೆ ವಿಷಕೂಟಕ್ಕೆ, ವಿಧಿಯಾಟಕ್ಕೆ ವಿಷಕೂಟಕ್ಕೆ, ಬಲಿಯಾದೆ ಬಲಿಯಾದೆ ಬಲಿಯಾದೆ. ತಾಯೇ ನೀನು ಮರೆಯಾಗಿ ಹೋಗಿ ನನ್ನಿಂದ ದೂರಾದೆಯ, ಕೊನೆಯಾಗದ ಕಣ್ಣೀರಿದು, ಗುಣವಾಗದ ಗಾಯ ಇದು, ನನ್ನ ಬಾಳಿಗೆ ನಿನ್ನ ಕಾಣಿಕೆ, ನನ್ನ ಬಾಳಿಗೆ ನಿನ್ನ ಕಾಣಿಕೆ, ಬರಿ ನೋವು ಬರಿ ನೋವು ಬರಿ ನೋವು.